ಆಸೆಯ ದುಃಖಕ್ಕೆ ಮೂಲ ಅಂತ, ದೋಸೆಯ ದುಃಖಕ್ಕೆ ಮೂಲ ಅಂತ ಹಾಕೋಬೋದು ಅಂತ ಕಾಣುತ್ತೆ. ನೀವೊಂದು ಹಾಡು ಕೇಳಿದ್ದೀರಾ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ನೀ ನನ್ನ ಅಂಬಲಿ ನಾನೇಕೆ ಅಂಜಲಿ. ಅದಕ್ಕೆ ಕಾವ್ಯಾಂಜಲಿ ಅಂತ ಅರ್ಪಿಸಿರುವಂಥದ್ದು ಭಾಳ ಅದ್ಭುತ ನಿಜವಾಗ್ಲು ಅಲ್ವಾ. ಇವಾಗ ಏನು ಅದ್ರ ಬಗ್ಗೆ ನಾನು ಕಾವ್ಯಾಂಜಲಿ ಬಗ್ಗೆ ಭಾಳ ಅದ್ಭುತವಾಗಿ ನಮ್ಮ ಡುಂಡಿರಾಜರು ಇವತ್ತು ಬರೀ ಹಾಸ್ಯದ ಅಷ್ಟೇ ಅಲ್ಲದೆ ಕವನದ ಕಿವಿ ಮಾತುಗಳು ಕೂಡ ಕವಿಗಳಿಗೆ ಹೇಳೋದಲ್ಲದೆ ಭಾಳ ಒಂಥರ ಹೇಗೆ ಮುಂದೆ ಕವನಗಳನ್ನು ರಚನೆ ಮಾಡುವಂಥವ್ರಿಗೆ ಕೆಲವು ಯಾವ ರೀತಿ ಸ್ಟೆಪ್ಸ್ ಇಟ್ಕೋಬೇಕು ಅಂತ ಅಂಜಲಿಯವ್ರನ್ನ ನೆಪವಾಗಿ ಇಟ್ಕೊಂಡು ಮಿಕ್ಕಿದವ್ರಿಗೆ ಎಲ್ರಿಗೂ ಒಂದು ಪಾಠ ಥರ ಮಾತಾಡಿದ್ರು. ಭಾಳ ಅದ್ಭುತವಾಗಿದೆ. ಅದರಲ್ಲಿ ಮೊದಲನೇದೇ ಅವ್ರು ಕೋಟ್ ಮಾಡಿದ್ದನ್ನು ಇನ್ನೊಂದು ಅರ್ಥದಲ್ಲಿ ನಾನು ಕೋಟ್ ಮಾಡ್ತೀನಿ. ಇವತ್ತು ರಾಮನಾಥ್ ಹೇಳಿದ್ರು, ಗಂಡ ಹೆಂಡತಿ ಅನ್ನೋದು ದ್ವೈತ, ಇಬ್ಬರೂ ಸೇರಿ ಕಾವ್ಯ ರಚನೆ ಮಾಡಿದ್ರೆ ಅದು ಅದ್ವೈತ. ಆದರೆ ಇದು ನಿಜವಾಗ್ಲೂ ಒಂಥರ ವಿಶಿಷ್ಟ ಅಲ್ವಾ, ಅದಕ್ಕೆ ವಿಶಿಷ್ಟಾದ್ವೈತನೂ ಸೇರ್ಕೊಂಡಿದೆ ಅದರೊಳಗೆ. ಇದು ಸಾಮಾನ್ಯ ಎಲ್ಲರೂ ಇಲ್ಲದೆ ಇರುವಂಥದ್ದು. ಇಲ್ಲೊಂದು ಪದ್ಯ ನೋಡಿ, ಸಾಕೆನಿಸಿದೆ ಜಗವ, ಅದು ಭಾಳ ಅದ್ಭುತವಾಗಿ ಡುಂಡಿ ಕೋಟ್ ಮಾಡಿದ್ರು ಅದನ್ನು. ಸಾಕೆನಿಸಿದೆ ಜಗವ ನೋಡುವ ಈ ಪರಿ ನನ್ನ ಕಣ್ಣುಗಳಿಂದ. ನಾವೆಲ್ಲ ಮಾಡೋದು ಅದೇ. ನನಗೆ ನೋಡಿ ಕೇಳಿದ್ರೆ ನನ್ನ ಪ್ರಕಾರ ಹಿಂಗೆ ಅನ್ಸತ್ತೆ, ನನಗೆ ಈ ಥರ ಅನ್ಸತ್ತಪ್ಪ, ನನ್ನ ಕೆ ಇದೇ ಥರ ನಾನು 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 ಅನ್ನೋದ್ರೊಳಗೆ ಯೋಚನೆ ಮಾಡ್ತಾ ಇರ್ತೀವಿ. ಸಾಕೆನಿಸಿದೆ ಜಗವ ನೋಡುವ ಈ ಪರಿ ನನ್ನ ಕಣ್ಣುಗಳಿಂದ, ನೋಡಬೇಕೆನಿಸಿದೆ ಜಗವ ಪರರ ದೃಷ್ಟಿಯಿಂದ. ಇದಿಷ್ಟೇ ಜೀವನದ ಸಂಖ್ಯೆ, ಎಂಟೈರ್ ಇದು ನೋಡ್ಕೊಂಬಿಟ್ರೆ ಸಾಕು. ಇದನ್ನೇ ಅವರು ಎಂಪತಿ ಅಂತ ಭಾಳ ಅದ್ಭುತವಾಗಿ ಹೇಳಿದ್ರು. ಎಂಪತಿ ಅಂದ್ರೇನು? ಇನ್ನೊಬ್ಬರು ಶೂಸ್ನಲ್ಲಿ ಹೋಗೋದು. ಅದಕ್ಕೆ ಒಂದು ಭಾಳ ಅರ್ಥ, ಒಂದು ಒಂದು ಇಂಗ್ಲೀಷ್ನಲ್ಲಿ ಒಂದು ಮತ ಇದೆ, ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ ಎಂಪತಿ ಅನ್ನೋದಕ್ಕೆ. If you walk a mile in others shoes, if you walk a mile in others shoes, you will be one mile ahead and you will have others shoes also. ಅಲ್ಲ, ಎರಡೂ ಸಿಗತ್ತಂತೆ. ಆದ್ರಿಂದ ಅಂದರೆ ಅವರದ ಕೃಪೆ, ಅದು ಪ್ರೀತಿ, ಪ್ರೇಮ ಅದೆಲ್ಲ ಸಿಗತ್ತೆ. ಎಂಪತಿ ಅಂದ್ರೆ ಏನು ಆ್ಯಕ್ಚುಲಿ? ಎಂಪತಿ ಅನ್ನೋಕ್ಕೆ ಸರಿಯಾದ ಕನ್ನಡ ಪದ ಅಷ್ಟೊಂದು ಸ್ಟ್ರಾಂಗ್ ಪದ ಇಲ್ಲ. ಅನು ಅನುಕಂಪ ಮತ್ತು ಅನುಭೂತಿ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತೀವಿ ನಾವು. ಬಟ್ ಅನುಭೂತಿ ಅಂದರೆ ಆ್ಯಕ್ಚುಲಿ ಎಂಪತಿ ಅನ್ನೋಕ್ಕೆ ಇಂಗ್ಲೀಷ್ನಲ್ಲಿ ಎಷ್ಟು ಚೆನ್ನಾಗಿದೆ, empathy is looking in somebody else's eyes ಅಂತ, hearing in somebody else's ears and feeling with somebody else's heart. ಅದು ನಾವು ಫೀಲ್ ಮಾಡೋದು. ಪದ್ಯ ಯಾತಕ್ಕೆ ಭಾಳ ಮುಖ್ಯ ಅಂತಂದರೆ ಟ್ರ್ಯಾಂಕ್ವಿಲಿಟಿ, ರಿಕಲೆಕ್ಟೆಡ್ ಇನ್ ಟ್ರ್ಯಾಂಕ್ವಿಲಿಟಿ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು. ಮನಸ್ಸಿನಲ್ಲಿ ಬಂದಿದ್ದನ್ನು ಇಮ್ಮಿಡಿಯೇಟಾಗಿ ಬರೆದ್ಬಿಟ್ರೆ ಮಾತ್ರಕ್ಕೆ ಸಿಟ್ಟು, ಕೋಪ, ನೆಗೆಟಿವ್ ಎಮೋಷನ್ಸೇ ಬರುತ್ತೆ. ರಿಕಲೆಕ್ಟ್ ಇನ್ ಟ್ರ್ಯಾಂಕ್ವಿಲಿಟಿ ಅಂದಾಗ ಮಾತ್ರ ನಿಜವಾದ ಕವಿ ಆಗತ್ತೆ. ಅದು ಕ ಪದ್ಯಂ ಹೃದಯಂ ಅಂತ ಯಾಕೆ ಹೇಳಿದ್ದಾರೆ? ಪದ್ಯಂ ಹೃದಯ ಅಂದರೆ ಹೃದಯಕ್ಕೆ ತಲುಪುವಂಥದ್ದು. ಇವತ್ತಿನ ಇಬ್ಬ ದಂಪತಿಗಳು, ಒಬ್ಬರು ಹಾಸ್ಯ ಪ್ರಜ್ಞೆ, ಇನ್ನೊಬ್ಬರು ಫಿಲಾಸಫಿ ಪ್ರಜ್ಞೆ ಅಂತ ಹಾಕ್ಕೊಂಡ್ರೂ ಒಂದೇ ಎರಡು ಪದ್ಯಗಳು ಮಾತ್ರ ಓದ್ಬಿಡ್ತೀನಿ ನಾನು. ಇಲ್ಲಿ ಬಾಂಡಲಿಯ ಬಿಸಿ ಅಂತಿದೆ, ಹದ ಅನ್ನೋದನ್ನು ಅವರು ಕೋಟ್ ಮಾಡಿದ್ರು ಭಾಳ ಅದ್ಭುತವಾಗಿ. ಅಡಿಗಡಿಗೆ ಅಡಿಗೆ, ಡಿ ವಿ ಗುಂಡಪ್ಪನವರು ಮಂಕುತಿಮ್ಮನ ಕಗ್ಗದಲ್ಲಿ ಈ ಅಡಿಗೆದೇ ಒಂದು ಉದಾಹರಣೆ ತಗೊಂಡು ಅಂತ ಹೇಳ್ತಾರೆ. ಪ್ರಾವಿಷನ್ಸ್ ಅಂಗಡಿಗೆ ಹೋಗ್ತೀವಿ ನಾವು, ಅಲ್ಲಿ ತೊಗೊಂಬಂದ್ರೆ ಯಾವ ರೀತಿ ತೊಗೋಬೇಕು? ಎಲ್ಲ ಪ್ರಾವಿಷನ್ ಸ್ಟೋರಲ್ಲಿ ಅಂಗಡಿಗಳಿರುತ್ತೆ. ನೂರಾರು ಮತವಿಹುದು ಲೋಕದ ಉಗ್ರಾಣದಲ್ಲಿ, ನೂರಾರು ಮತವಿಹುದು ಲೋಕದ ಉಗ್ರಾಣದಲ್ಲಿ, ಆರಿಸಿಕೋ ನಿನಗೆ ಒಪ್ಪುವುದನ್ನು ಅದರೊಳ್.
ಸಾರದಡುಗೆಯ ವಿಚಾರದೊಲೆಯಲ್ಲಿ ಮಾಡು, ಮತಿ ಬೇರೆ ಮತ ಬೇರೆ ಮಂಕುತಿಮ್ಮ. ಇವತ್ತು ನಾವು ಜಗಳ ಆಡ್ತಾ ಇದೀವಲ್ಲ, ಮತಿ ಬೇರೆ ಮತ ಬೇರೆ ಮಂಕುತಿಮ್ಮ ಅಂಥದನ್ನ ಅದನ್ನು ಇವರು ಅಡಿಗೆನಲ್ಲಿ ಇಟ್ಕೊಂಡು ಹದ ಹೇಗಿರಬೇಕು ಅನ್ನೋದು ಹಿಂಗೆ ಕೊಡ್ತಾರೆ. ಸಭ್ಯತೆ, ಇವತ್ತಿನ ಜನಗಳೆಲ್ಲ ರೋಪು ಒರಟು ಗ ಗಲಾಟೆಗಳು, ಟ್ರಾಫಿಕ್ ಜಾಮ್ನಲ್ಲಿ ಹಿಂಗಾಗ್ತದೆ. ಸಭ್ಯತೆ ಯಾಕಿರಬೇಕು, ಮನುಷ್ಯ ಯಾವ ಡೀಸೆಂಟ್ ಆಗಿರಬೇಕು, ಯಾಕೆ ವಿನಯ ಇರಬೇಕು ಅನ್ನೋದನ್ನು ಅಂಜಲಿ ಅವರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಚೂರು ಬಗ್ಗಿದರೆ ಸಿಗುವುದು ಆಶೀರ್ವಾದ ಪ್ರೀತಿಯ ಧಾರೆ. ಸ್ವಲ್ಪ ಬಗ್ಗಿದ್ರೆ ನಮಸ್ಕಾರ ಅಂದ ತಕ್ಷಣ ಚೆನ್ನಾಗಿರಪ್ಪ. ಚೂರು ಬಗ್ಗಿದರೆ ಸಿಗುವುದು ಆಶೀರ್ವಾದ ಪ್ರೀತಿಯ ಧಾರೆ. ಸಹಾಯ ಹಸ್ತ, ಸಹಾಯ ಕೈ ನೀಡಿದರೆ ಸ್ನೇಹ ಲಾಘವ. ಕೈ ನೀಡಿ ಇನ್ನು ಸ್ವಲ್ಪ ನೆಕ್ಸ್ಟು ಮುಂದಡಿ ಇಟ್ಟರೆ, ಮುಂದಡಿ ಇಟ್ಟರೆ ಜಗದ ನೋಟ ಒಲವು. ಇದು ಸ್ಟೆಪ್ ಬೈ ಸ್ಟೆಪ್ ಮುಂದಕ್ಕೆ ಹೋಗೋದು. The best comes after the hardest climbs ಅಂತ ಇದನ್ನ ಫಿಲಾಸಫಿನಲ್ಲಿ ಹಿಂಗೆ ಹೇಳ್ತಾ ತಮಾಷೆಗೆ ಬಾ ಹೇಳ್ತಾ ಜೊತೆನಲ್ಲಿ ಎರಡು ಹೇಳ್ತಾರೆ. ಪಥ ಅನ್ನೋದಕ್ಕೆ ನನಗೊಂದು ಭಾಳ ಇಂಗ್ಲೀಷ್ನಲ್ಲಿ ಒಂದು ಜ್ಞಾಪಕ ಬಂತು ನನಗೆ. ಪಥ ಅಂತ ಒಂದಿದೆ ಇಲ್ಲಿ ಪದ್ಯ. ನಿನ್ನ ಹುಡುಕುವ ತಲುಪುವ ಸೇರುವ ಮಾರ್ಗದಲ್ಲಿ, ನಿನ್ನ ಅಂದರೆ ಯಾರು? ದೇವ್ರಿಗೆ ಹೇಳೋದು ಇದು. ದೇವರೇ, ನಿನ್ನನ್ನು ಹುಡುಕುವ ತಲುಪುವ ಸೇರುವ ಮಾರ್ಗದಲ್ಲಿ ನೀನಿರಬೇಕೆಂದೇನೂ ಇಲ್ಲ. ತಿರುಪತಿಗೆ ನಾವು ಇಲ್ಲಿಂದ ಫೈವ್ ಅವರ್ಸ್ ಸಿಕ್ಸ್ ಅವರ್ಸ್ ಎಲ್ಲ ಹೋಗ್ಬಿಟ್ಟು ಸಿಕ್ಸ್ ಅವರ್ಸ್ ಕ್ಯೂನ ಇಟ್ಕೊಂಡು ಬ್ಯಾಂಡೇಜ್ ಕಟ್ಕೊಂಡು ಅಲ್ಲಿ ತಿರುಪತಿ ದರ್ಶನ ಆದ ತಕ್ಷಣ ಕಣ್ಣು ಮುಚ್ಕೊಂಡ್ಬಿಡ್ತೀವಿ. ಅಲ್ಲಿ ಹೋಗಿದ್ದೆಲ್ಲ ಅದನ್ನ ನೋಡೋಕ್ಕೆ. ಆದ್ರಿಂದ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ನಿನ್ನ ಹುಡುಕುವ ತಲುಪುವ ಸೇರುವ ಮಾರ್ಗದಲ್ಲಿ ನೀನಿರಬೇಕೆಂದೇನೂ ಇಲ್ಲ, ಅದು ನನ್ನ ಕೊಂಡುಕೊಳ್ಳುವ ಮಾರ್ಗವಷ್ಟೇ ಅಲ್ವಾ? ಇವತ್ತು ಅದಿಲ್ಲ ಇದಿಲ್ಲ ಅಂತ ನಿರಾಕರಣೆ ಮಾಡ್ಕೊಂಡು ಹಿಂಗೆ ಹೋಗ್ತೀವಲ್ಲ, ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಹೋಗೋಕ್ಕಾಗ್ತಾ ಇರೋದ್ರಿಂದ ನಾವು ಇನ್ನೊಬ್ಬರನ್ನ ಅರ್ಥ ಮಾಡ್ಕೋಬೇಕು ಅಂತಾರೆ. ಒಂದು ಪ್ರಶ್ನೆ ಕೇಳಿದ್ರು ನನಗೆ ಯಾರೋ ಒಬ್ಬರು, ಆನ್ಸರ್ ಹೇಳೋದು ಭಾಳ ಕಷ್ಟ ಅನ್ಸ, ನೀವೆಲ್ಲ ಏನು ಹೇಳ್ತೀರೋ. ಈಗ ನಾನು ಇಲ್ಲಿ ನಿಂತಿದ್ದೀನಿ, ಸಡನ್ನಾಗಿ ದೇವರೇ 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 ಅಂತ ಅನ್ಕೊಂಡ ತಕ್ಷಣ ಡಣ್ ಅಂತ ಇಲ್ಲಿ ದೇವ್ರು ಪ್ರತ್ಯಕ್ಷ ಆಗ್ಬಿಟ್ಟ ಅಂತ ಇಟ್ಕೊಳ್ಳಿ. ದೇವರು ಪ್ರತ್ಯಕ್ಷ ಆಗ್ಬಿಟ್ರೆ ಅವನು ನನ್ನ ಹತ್ರ ಬಂದ ಅಂತನೋ, ನಾನು ಅವನ ಹತ್ರ ಹೋಗಿದ್ದೀನಿ ಅಂತನೋ? ಭಾಳ ಕಷ್ಟ ಅಲ್ವ ಆನ್ಸರ್ ಹೇಳೋದು. ನಾನು ಅವನ ಹತ್ರ ಹೋದ್ರೆ ಪ್ರತ್ಯಕ್ಷ, ಅವನು ನನ್ನ ಹತ್ರ ಬಂದಿದ್ದಾನೋ. ಇದು ಭಾಳ, ಇದನ್ನು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಪಥ ಅನ್ನೋದು. ಒಬ್ಬ ಶಿಷ್ಯ ಗುರುನ ಕೇಳದ್ನಂತೆ, ಗುರುಗಳೇ, which is more important, whether destiny or journey? Journey is important or destination is important? ಅವಾಗ ಗುರು ಹೇಳದ್ನಂತೆ, ಕಂಪನಿ is important ಅಂತ. ಅದು ಭಾಳ ಇಂಪಾರ್ಟೆಂಟ್. ಅಲ್ಲಿ ಹೋಗ್ತಾ ಇರ್ತೀವಲ್ಲ, ಅದನ್ನು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಇಲ್ಲೊಂದು ಸಸ್ಪೆನ್ಸ್ ಕತೆ ಇದೆ. ಸಸ್ಪೆನ್ಸ್ ಕತೆಗಳು ವಾಸುದೇವ್ ಅವರು ಬರೆದಿರೋದಲ್ಲದೆ ಅಂಜಲಿ ಅವರು ಕೂಡ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ, ಮೊದಲ ಪ್ರೇಮ ಅಂತ. ಕಾಯಲು ಬಿಡದೆ, ಇಲ್ಲಿರುವಂಥದ್ದು ಎಲ್ಲ ದ್ವಂದ್ವಾರ್ಥ ದಯವಿಟ್ಟು ಗಮನಿಸ್ಬೇಕು ನೀವು. ಕಾಯಲು ಬಿಡದೆ ಅಂಟಿಕೊಳ್ಳುವ, ಹದವನರಿಯದೆ ತಗುಲಿಕೊಳ್ಳುವ, ಹೊಂಬಣ್ಣದ ಕನಸು ಕಾಣುತ್ತಾ ಮುಗ್ಗರಿಸಿ ಬೀಳುವ, ಬಿಡಿಸಿದರೆ ಹರಿದೇ ಹೋಗುವನೆಂದು ಅಳುಬುರುಕು ಛಲದ ಮೊದಲ ಪ್ರೇಮ ಯಾವ ಥರ ಗೊತ್ತಾ? ಕಂಪೇರ್ ಮಾಡೋದು ಯಾವುದಕ್ಕೆ? ಇದೆಲ್ಲ ಇನ್ನೊಂದ್ಸಲಿ ಓದ್ತೀನಿ, ಇಮ್ಯಾಜಿನ್ ಮಾಡ್ಕೊಳ್ಳಿ. ಕಾಯಲು ಬಿಡದೆ ಅಂಟಿಕೊಳ್ಳುವ, ಹದವ ನರಿಯದೆ ತಗಲಿಕೊಳ್ಳುವ, ಹೊಂಬಣ್ಣದ ಕನಸು ಕಾಣುತ್ತಾ ಮುಗ್ಗರಿಸಿ ಬೀಳುವ, ಬಿಡಿಸಿದರೆ ಹರಿದೇ ಹೋಗುವನೆಂದು ಅಳುಬುರುಕು ಛಲದ ಮೊದಲ ಪ್ರೇಮ ಮೊದಲ ದೋಸೆ ಇದ್ದಂಗೆ.
ಇಲ್ಲಿ ಅಲ್ವಾ, ಇಲ್ಲಿರೋದೆಲ್ಲ ದೋಸೆ, ದೋಸೆನೂ ಹಂಗೆ ಆಗತ್ತಾನೆ. ಇಲ್ಲಿ ಹೆಂಗಿದ್ದು ದ್ವಾರಕಾನಾಥ್ ಭವನ ಇದೆಯಲ್ಲ ಇಲ್ಲಿ. ಸೊ ಇದು ದೋಸೆಗೆ ಕಂಪೇರ್ ಮಾಡ್ತಾರೆ. ಆದ್ರಿಂದ ಇದಕ್ಕೆ ಹೆಸರು ನಾನು ಇನ್ನೊಂದು ಇದು ಮಾಡಿದ್ದೀನಿ, ನಾನು ಶೀರ್ಷಿಕೆ ಚೇಂಜ್ ಮಾಡಿದ್ದೀನಿ, ಮೊದಲ ದೋಸೆ ಮತ್ತು ಮೊದಲ ಆಸೆ ಎರಡು ಒಂದೇ. ಅದಕ್ಕೆ ಆಸೆಯೇ ದುಃಖಕ್ಕೆ ಮೂಲ ಅಂತ, ದೋಸೆಯೇ ದುಃಖಕ್ಕೆ ಮೂಲ ಅಂತ ಹಾಕೋಬೋದು ಅಂತ ಕಾಣುತ್ತೆ. ಆತ್ಮಪ್ರಜ್ಞೆ ಅಂತ ಒಂದು ಫಿಲಾಸಫಿ ಪತ್ ಬರ್ತಾ ಇದೆ ನೋಡಿ. ಆತ್ಮಪ್ರಜ್ಞೆ, ತಾನು ಸದಾ ಮಳೆ ಬೀಳುವ ಹಸಿರು ಭೂಮಿ ಎಂದು ತಿಳಿದಿದ್ದೆ. ನಾವು ಆಮೇಲೆ ಭೂಮಿ ದೇವರ ಹತ್ರ ಆಕಾಶ ನಾವು ತೋರ್ತೀವಲ್ಲ, ಅವನ ಕೃಪೆ ಬೀರಲಿ ಅಂತ ತಾನೇ ನಾವು ಹೇಳೋದು. ತಾನು ಸದಾ ಮಳೆ ಬೀಳುವ ಹಸಿರು ಭೂಮಿ ಎಂದು ತಿಳಿದಿದ್ದ ನೆಲಕ್ಕೆ ಈಗಷ್ಟೇ ತಿಳಿಯಿತು ತಾನು ಮರುಭೂಮಿ ಎಂದು. ಗೊತ್ತಿಲ್ಲ, ಸಿಗಲ್ಲ ಕೃಪೆ ಗಿಪೆ ಅಂತಲ್ಲ, ಯಾಕೆಂದ್ರೆ ಎಲ್ಲೋ ರಿಜೆಕ್ಟ್ ಮಾಡಿರ್ತೀವಿ ಯಾವುದೋ ಒಂದು. ಇದು ಇವ್ರದ್ದು ಪದ್ಯ ಆದರೆ ಇವ್ರದ್ದು ವಾಸುದೇವ್ರದ್ದು ನಾನು ಜಾಸ್ತಿ ಹೇಳಕ್ ಹೋಗಲ್ಲ, ಭಾಳ ಅದ್ಭುತವಾಗಿದೆ. ಇಲ್ಲಿ ಏನು ಗೊತ್ತಾ, ಈ ಗಂಡ ಹೆಂಡತಿನಲ್ಲಿ ವಿಶೇಷ, ಒಂದು ಫಿಲಾಸಫಿ ಇನ್ನೊಂದು ಹಾಸ್ಯ ಅಂತ ಹಿಂಗೆ ಹೇಳಿದ್ರು. ಅಂಜಲಿ ಅವ್ರದ್ದು ಸಣ್ಣ ಸಣ್ಣ ಪದ್ಯಗಳು, ವಾಸುದೇವ್ ಅವ್ರದ್ದು ಸ್ವಲ್ಪ ದೀರ್ಘ ಪದ್ಯಗಳು. ಯಾಕೆ ಅಂತ ಯೋಚನೆ ಮಾಡಿದೆ ನಾನು, ಇವರು ಟೆಕ್ಸ್ಟೈಲ್ಸ್ ತಾನೆ. ಆದರೆ ಒಂದೇ ಒಂದು ಪದ್ಯ, ದೊಡ್ಡ ಪದ್ಯನ ಎಡಿಟ್ ಮಾಡಿಬಿಟ್ಟು ಮಾತ್ರ ಹೇಳ್ತೀನಿ. ಮಾಯೆ ಅಂತ ಒಂದು ಪದ್ಯ ಇದೆ. ಎಂದಿನಂತೆ ಮುಂಜಾನೆ ವಾಕ್ ಮಾಡಿದೆ ಪಾರ್ಕಿನಲ್ಲಿ, ಇಲ್ಲೇ ಅವ್ರ ಮನೆ ಹತ್ರ M N K Krishnarao park. ಎಂದಿನಂತೆ ಮುಂಜಾನೆ ವಾಕ್ ಮಾಡಿದೆ ಪಾರ್ಕಿನಲ್ಲಿ, ಯಾವುದೋ ಗಹನದ ಗಹನ ಯೋಚನೆಯಲ್ಲಿ ದಾರಿಯುದ್ದಕ್ಕೂ ದಾಪು ಕಾಲು ಹಾಕುತ್ತಾ ಮನೆ ಗೇಟಿನ ಮುಂದೆ ಬಂದೆ. ಇದು ಇಮ್ಯಾಜಿನ್ ಮಾಡ್ಕೊಳ್ಳಿ, ವಾಕಿಂಗ್ ಮಾಡಿದ್ದಾರೆ, ಬಂದಿದೆ. ಎಂದಿನಂತೆ ಮುಂಜಾನೆ ವಾಕ್ ಮಾಡಿದೆ ಪಾರ್ಕಿನಲ್ಲಿ, ಯಾವುದೋ ಗಹನ ಯೋಚನೆಯಲ್ಲಿ ದಾರಿಯುದ್ದಕ್ಕೂ ದಾಪುಕಾಲು ಹಾಕುತ್ತಾ ಮನೆ ಗೇಟಿನ ಮುಂದೆ ನಿಂತಿದ್ದು ಗೊತ್ತಾಗಲೇ ಇಲ್ಲ. ನಿಂತ್ಕೊಂಡಿದ್ದೀನಿ, ಕಾಲಿಂಗ್ ಬೆಲ್ ಮಾಡ್ತಾ, ಪ್ಯಾಂಟಿಗೆ ಮೆಲ್ಲನೆ ಏನೋ ಸವರಿದಂತಾಯಿತು. ಪ್ಯಾಂಟಿಗೆ ಕಾಲಿಂಗ್ ಬೆಲ್ ಮಾಡಿದ್ದೀನಿ, ಪ್ಯಾಂಟಿಗೆ ಏನೋ ಸವರಿದಂತಾಯಿತು. ಹೌಹಾರ ನೋಡಿದರೆ ಪಾರ್ಕ್ನಲ್ಲಿ ಕಂಡ ಬೆಕ್ಕು ನನ್ನನ್ನು ಹಿಂಬಾಲಿಸಿ ಮನೆ ತನಕ ಕಂಪನಿ ಕೊಟ್ಟಿದ್ದು ಗಮನಿಸೇ ಇರಲಿಲ್ಲ. ನನ್ನ ದೈನ್ ಆಮೇಲೆ ಹಿಂಗೆ ನೋಡ್ತಾನೆ ಬೆಕ್ಕು, ಮ್ಯಾವ್ ಅಂತ. ನನ್ನನ್ನು ದೈನ್ಯದಿಂದ ನೋಡಿದ ಬೆಕ್ಕು ಏನೋ ತಿಳಿಸುವ ಆತಂಕದಲ್ಲಿತ್ತು. ಅಷ್ಟರೊಳಗೆ ಬಾಗಿಲು ತೆಗೆದರು. ಅಷ್ಟರೊಳಗೆ ಬಾಗಿಲಿನಲ್ಲಿ ಕಾಣಿಸಿದರು ಯಾರು? ಪತ್ನಿ ಮತ್ತು ಪುತ್ರ. ಪತ್ನಿ ಯಾರು ಅಂತ ಗೊತ್ತು, ಒಂದ್ಸಲಿ ನೋಡ್ಬಿಡಿ ಅವ್ರನ್ನ, ಬಂದಿದ್ದಾರೆ. ಅಷ್ಟರಲ್ಲಿ ಬಾಗಿಲಿನಲ್ಲಿ ಕಾಣಿಸಿದರು ಪತ್ನಿ ಮತ್ತು ಪುತ್ರ. ಬೆಕ್ಕೆಂದರೆ ಬಹಳ ಅಕ್ಕರೆ ಅವರಿಬ್ಬರಿಗೆ, ಏಕೆಂದರೆ ಅವರಿಬ್ಬರದ್ದು ಬೆಕ್ಕಿನ ಕಣ್ಣು. ಎಷ್ಟು ಚೆನ್ನಾಗಿದೆ ನೋಡಿ, ಅವ್ರ ಪುತ್ರ ಕೂಡ ಬೆಕ್ಕಿನ ಕಣ್ಣಂತೆ. ಆಮೇಲೆ ಬರ್ತಾ ಬರ್ತಾ ಕೊನೆಯಲ್ಲಿ ಆ ಮಗ ಬೆಕ್, ನನಗೂ ಬೆಕ್ಕಂದರೆ ಅಲರ್ಜಿ ಅಂತೇಳಿ ಆ ಬೆಕ್ಕನ್ನು ಸೇರಿಸ್ಕೊಂಡು ಅದಕ್ಕೊಂದು ಹೆಣ್ಣು ಬೆಕ್ಕು ತೊಗೊಂಬಂದು ಆ ಬೆಕ್ಕಿಗೆ ಒಂದು ಮೂರು ಮರಿ ಆಗತ್ತೆ. ಪಾರ್ಕಿನಿಂದ ನಾನೇ ತಂದ ಹೆಣ್ಣು ಬೆಕ್ಕು, ಅದರ ಮೂರು ಮರಿಗಳು, ಅವುಗಳ ಚಿನ್ನಾಟ ಹುಟ್ಟು ಹಾಕಿತು ನನ್ನಲ್ಲಿ ಪ್ರೀತಿಯ ಮಾಯೆ. ಮೊದಲು ಅಲರ್ಜಿ ಆಗಿದ್ದು ಇವಾಗೆಲ್ಲ ಆಗೋಯ್ತು. ಟೋಟಲ್ ಎಷ್ಟಾಯ್ತು ಈಗ? ಇರುವ ಎರಡು ಬೆಕ್ಕುಗಳೊಂದಿಗೆ, ಯಾವ್ದು ಎರಡು ಬೆಕ್ಕು ಅಂತ ಗೊತ್ತು, ಇರುವ ಎರಡು ಬೆಕ್ಕುಗಳೊಂದಿಗೆ ಬೆರೆತ ಈ ಮೂರು ಮರಿಗಳು ಆದವು ಎನಗೆ ಪ್ರಿಯವಾದ ಹೊಸ ಅತಿಥಿಗಳು.
ಎಷ್ಟು ಚೆನ್ನಾಗಿ ನೋಡಿದ್ರೆ ಬೆಕ್ಕಿನ ಬಗ್ಗೆ ಬರೆದಿರುವಂಥ ಈ ಬುಕ್ಕು ಎಲ್ಲ ಓದ್. ಕೊನೆಯದಾಗಿ ಇಲ್ಲಿ ಹೇಳೋದು, ಆ್ಯಕ್ಚುಲಿ ಅವರು ಫಿಲಾಸಫಿ ಬರೀತಾರೆ, ಇವರು ಹಾಸ್ಯ ಬರೀತಾರೆ ಅಂತ ಎಲ್ಲರೂ ಅನಿಸಿದ್ರು. ಇಲ್ಲ, ಅವರು ಒಬ್ರಿಗೊಬ್ರು ಸಹವಾಸ ಮಾಡಿ ಅವರಿಗೂ ಹಾಸ್ಯ ಪ್ರಜ್ಞೆ ಬಂದಿದೆ, ಇವ್ರಿಗೂ ಫಿಲಾಸಫಿ ಬಂದಿದೆ. ಅದೇ ದ್ವೈತ ಆಗಿದೆ ಅಶೀಶ್ ವಿಶಿಷ್ಟ. ಕೊನೆಯಲ್ಲಿ ಹೇಳ್ಬಿಟ್ಟು ನಾವು ಯಾರು ಸಹವಾಸ ಮಾಡಬೇಕು? ಸನ್ಯಾಸಿಗಳ ಸಹವಾಸ, ಗುರುಗಳು, ಮಠಾಧಿಪತಿಗಳು, ಅವ್ರ ಹತ್ರ ಎಲ್ಲ ಹೋಗಿ ನಾವು ಕಾಲಿಗೆ ಬೀಳ್ತೀವಿ. ಎಲ್ಲವನ್ನೂ ಬಿಟ್ಟವನು ನಮಗೇನು ಕೊಟ್ಟಾನೋ ಅಲ್ಲ. ಸನ್ಯಾಸಿ ಹತ್ರ ಹೋಗಿ ಇದನ್ನು ಕೊಡಿ ಅದನ್ನು ಕೊಡಿ ಅಂತ ಹೇಳಿದ್ರೆ ಅವರೇ ಎಲ್ಲ ತ್ಯಾಗ ಮಾಡಿರುವಾಗ ಅವರೇನು ಸಿಗತ್ತೆ ನಮಗೆ? ಎಲ್ಲವನ್ನು ಬಿಟ್ಟವನು ನಮಗೇನು ಕೊಟ್ಟಾನೋ ಅವನ ಸಹವಾಸದಿಂದ ನನಗೆ ಉಪವಾಸ ಅಲ್ವಾ? ಅವ್ರ ಹತ್ರ ಹೋದ ತಕ್ಷಣ ಇದನ್ನ ನೋಡಬೇಡಿ, ಅದನ್ನ ಮಾಡಬೇಡಿ, ಹಂಗೆ ಮಾಡಬೇಡಿ, ಹಿಂಗೆ ಮಾಡಬೇಡಿ ಅಂತ ಹಿಂಗೆ ಹೇಳ್ತಾ ಇರ್ತಾರೆ ಅವರು. ಅದರಿಂದ ಅವನ ಸಹವಾಸದಿಂದ ನನಗೆ ಉಪವಾಸವಾದರೆ ಬಂತೇನೋ ನನಗೆ ಅದರಿಂದ ಲಾಭ. ಆದ್ದರಿಂದ ಉಳ್ಳವರ ಸಹವಾಸ ಎಷ್ಟು ಚೆನ್ನಾಗಿ ನೋಡಿ, ವಿಶಾಲ ಹೃದಯ. ಆದ್ದರಿಂದ ಉಳ್ಳವರ ಸಹ ವಾಸ ಮಾಡು ವಾಸಣ್ಣ, ಉಳ್ಳವರ ಸಹ ವಾಸ ಮಾಡು ವಾಸಣ್ಣ. ಇಂಥ ಅದ್ಭುತ ಪುಸ್ತಕ ದಂಪತಿಗಳು ಕೊಟ್ಟಿರೋದು. ಇನ್ನೂ ಅನೇಕ ಪುಸ್ತಕಗಳು ಇವರಿಬ್ಬರಿಂದ ಜೊತೆ ಜೊತೆಯಾಗಿ ಮತ್ತು ಬಿಡಿ ಬಿಡಿಯಾಗಿ ಬರಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.